ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಪ್ರಸಿದ್ಧ ಕಥೆಗಾರ್ತಿಯಾದ ಬಿ.ಟಿ. ಜಾಹ್ನವಿ ಅವರು ಬರೆದಿರುವ ಹುಡುಕಾಟ ಕಥೆಯ ವಾಚನವನ್ನು ಮಾಡ್ತೇನೆ. ಬಿ.ಟಿ. ಜಾಹ್ನವಿಯವರು ಡಾಕ್ಟರ್ ಬಿ.ಎಂ. ತಿಪ್ಪೇಸ್ವಾಮಿ ಹಾಗೂ ಸಿ.ಕೆ. ಯಲ್ಲಮ್ಮ ಇವರ ಮಗಳಾಗಿ 1963ರಲ್ಲಿ ಬೆಂಗಳೂರಲ್ಲಿ ಶ್ರೀಯುತರು ಜನಿಸ್ತಾರೆ. ದಾವಣಗೆರೆಯ ಸೆಂಟ್ ಫಾಲ್ಸ್ ಶಾಲೆಯಲ್ಲಿ ಮತ್ತು ಎ.ವಿ. ಕಮಲಮ್ಮ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದಂತಹ ಶ್ರೀಯುತರು ಮುಂದೆ ಮೈಸೂರು ಮುಕ್ತ ವಿಶ್ವವಿದ್ಯಾಲಯದಿಂದ ಇಂಗ್ಲಿಷ್ ಭಾಷಾ ವಿಷಯದಲ್ಲಿ MA ಪದವಿಯನ್ನು ಪಡೀತಾರೆ. ಬಿ.ಟಿ. ಜಾಹ್ನವಿ ಅವರಿಗೆ ಸಾಹಿತ್ಯ ರಚನೆಯ ಜೊತೆಗೆ ನಾಟಕದಲ್ಲಿ ಅಭಿನಯಿಸುವ ಮತ್ತು ಹಾಡುವ ಹವ್ಯಾಸಗಳು ಕೂಡ ರೂಢಿಸಿಕೊಂಡಿದ್ದರು. 1987ರಲ್ಲಿ ಇವರ ವ್ಯಭಿಚಾರ ಎನ್ನುವ ಮೊದಲ ಕತೆ ಸುದ್ದಿ ಸಂಗಾತಿ ಎನ್ನುವ ಪತ್ರಿಕೆಯಲ್ಲಿ ಪ್ರಕಟವಾಗುತ್ತೆ. ಆನಂತರ ಲಂಕೇಶ್ ಪತ್ರಿಕೆ, ತರಂಗ, ಪ್ರಜಾವಾಣಿ ಮುಂತಾದ ಪತ್ರಿಕೆಗಳಲ್ಲಿ ಇವರ ಕತೆಗಳು ಪ್ರಕಟಗೊಳ್ಳುತ್ತವೆ. ಇವರ ಮೊದಲ ಕಥಾ ಸಂಕಲನ ಕಳೆದುಕೊಂಡವಳು ಹಾಗೂ ಇತರ ಕತೆಗಳು. ಆನಂತರದಲ್ಲಿ ಹುಡುಕಾಟ, ಕಳ್ಳುಬಳ್ಳಿ ಕಥಾ ಸಂಕಲನಗಳನ್ನು ಪ್ರಕಟಪಡಿಸ್ತಾರೆ. ಇವರ ಸಾಹಿತ್ಯ ಸೇವೆಗೆ ಸರ್ ಎಂ ವಿಶ್ವೇಶ್ವರಯ್ಯ ಪ್ರಶಸ್ತಿ, ಕರ್ನಾಟಕ ಲೇಖಕಿಯರ ಸಂಘದಿಂದ ಕೊಡ್ತಕ್ಕಂಥ ಎಚ್.ವಿ. ಸಾವಿತ್ರಮ್ಮ ದತ್ತಿ ಪ್ರಶಸ್ತಿ, ಶಾಂತಾದೇವಿ ಕಣವಿ ಪ್ರಶಸ್ತಿ, ಬಿ.ಎಂ. ಶ್ರೀ ಸ್ಮಾರಕ ಪ್ರತಿಷ್ಠಾನ ಕೊಡ್ತಕ್ಕಂತಹ ಡಾಕ್ಟರ್ ವಿಜಯ ಸುಬ್ಬರಾಜು ಸಾಹಿತ್ಯ ಪ್ರಶಸ್ತಿ ಶ್ರೀಯುತರಿಗೆ ಲಭಿಸಿದವು. ಅದರ ಜೊತೆಯಲ್ಲಿ 2022ರಲ್ಲಿ ದಾವಣಗೆರೆಯಲ್ಲಿ ಜರುಗಿದ 10ನೇ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿಯೂ ಕೂಡ ಇವರು ಆಯ್ಕೆಯಾಗ್ತಾರೆ. ಇವತ್ತು ನಾವು ವಾಚನ ಮಾಡೋದಕ್ಕೆ ಹೊರಟಿರ್ತಕ್ಕಂತಹ ಕತೆ ಹುಡುಗಾಟ. ಹುಡುಗಾಟ ಕತೆ ಬಹಳ ಮುಖ್ಯವಾಗಿ ಕಂಡುಬರುತ್ತೆ. ಒಂದು ಸ್ಥಿತಿವಂತ ಕುಟುಂಬದಲ್ಲಿ ಬೆಳೆದಂತಹ ಹೆಣ್ಣುಮಗಳು, ಆ ಹೆಣ್ಣುಮಗಳ ಬದುಕನ್ನು ಕೇಂದ್ರೀಕರಿಸಿರ್ತಕ್ಕಂತಹ ಕತೆ ಇದು. ಅಂತಸ್ತಿನ ಕಾರಣಕ್ಕೆ ವ್ಯಕ್ತಿ ತಾನು ಬೇರೆಯವರೊಡನೆ ಬೆರೆಯದೆ ದೂರವಿರುವ ಸನ್ನಿವೇಶಗಳನ್ನು ಬದಿಗೊತ್ತಿ ತಾನು ಇತರರ ಹಾಗೆ ಸ್ನೇಹಜೀವಿಯಾಗಿ ಬೆರೆಯಬೇಕು ಎನ್ನುವ ಆಸೆ ಈ ಕಥೆಯ ಕಥಾನಾಯಕಿಯದು. ಅದರ ಹುಡುಕಾಟದಲ್ಲಿ ಒಮ್ಮೆ ಯಶಸ್ಸನ್ನು ಕಂಡರೂ ಕೂಡ ಕೊನೆಗೆ ಗಂಡನಾಗಿರುವ ಷಣ್ಮುಖಪ್ಪನ ವರ್ತನೆಯಿಂದ ತಾನು ಬಯಸಿರ್ತಕ್ಕಂತಹ ಸಂತೋಷ ಇದೆಲ್ಲವೂ ಕೂಡ ಅವನಿಂದ ಮರೆಯಾದಾಗ ಅವನನ್ನು ಅಲ್ಲಗಳೆದು ಪುನಃ ತನ್ನ ಹುಡುಕಾಟದಲ್ಲಿ ನಿರತಳಾಗುವ ಹೆಣ್ಣೊಬ್ಬಳ ಅಭಿವ್ಯಕ್ತಿಯನ್ನು ನಾವು ಈ ಕಥೆಯಲ್ಲಿ ಕಾಣ್ತೀವಿ. ಹಾಗಾಗಿ ತಾನು ಕಂಡಂತಹ, ತಾನು ಬದುಕಬೇಕು ಎಂಬ ಕನಸನ್ನು ಕಂಡಂತಹ ಹೆಣ್ಮಗಳು, ತನ್ನ ತಂದೆಯ ವ್ಯಕ್ತಿತ್ವವನ್ನು ಧಿಕ್ಕರಿಸಿ ಬಂದಂತಹ ಹೆಣ್ಮಗಳು, ಕೊನೆಗೆ ತನ್ನ ಗಂಡನೆಯ ವರ್ತನೆಯನ್ನು ನೋಡಿ ತನ್ನ ತಂದೆಯ ಮೇಲೆ ಅಭಿಮಾನವನ್ನು ಬೆಳೆಸಿಕೊಂಡು ಗಂಡನಿಂದ ಹೊರಗಡೆ ಬಂದು ಹುಡುಕಾಟಕ್ಕೆ ಹೊರಡತಕ್ಕಂತಹ ಚಿತ್ರಣ ಈ ಕಥೆಯಲ್ಲಿ ಬರುತ್ತೆ. ಈ ಕಥೆಯನ್ನು ನಾವು ವಾಚನ ಮಾಡೋದ್ರ ಮೂಲಕನೇ ಆ ಪಠ್ಯದಲ್ಲಿ ಬರ್ತಕ್ಕಂತಹ ಪ್ರಮುಖ ಸಾಲುಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ನೀವು ಸಾವಧಾನದಿಂದ ಈ ಕಥೆಯನ್ನು ಕೇಳಿಸ್ಕೊಂಡ್ರೆ ನಿಮ್ಗೆ ಇಡೀ ಕಥೆ ಅಂತಕ್ಕಂಥದ್ದು ನಿಮ್ಮ ಕಣ್ಣ ಮುಂದಿನ ಭಿತ್ತಿಯ ಮೇಲೆ ಸರಿದು ಹೋಗುತ್ತೆ. ಹಾಗಾಗಿ ಕಥೆಯನ್ನು ನಾವು ಗಮನಿಸೋಣ. ನೀವು ಶಾಂತಚಿತ್ತದಿಂದ ಒಮ್ಮೆ ಕಥೆಯನ್ನು ಕೇಳಿ. ಹೇಗೆ ಕಥಾನಾಯಕಿ 100 ಆಸೆಗಳನ್ನು ಇಟ್ಕೊಂಡು ಬದುಕನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ನಿರಾಸೆಯನ್ನು ತಾಳಿ ಹೇಗೆ ಅವಳು ಹುಡುಕಾಟಕ್ಕೆ ಹೊರಡ್ತಾಳೆ ಅಂತಕ್ಕಂಥದ್ದನ್ನು ಈ ಕಥೆಯಲ್ಲಿ ನಾವು ಗಮನಿಸಬಹುದು. ಕಥೆ ಹೀಗೆ ಆರಂಭ ಆಗುತ್ತೆ. ಅಪ್ಪ ಯಾಕಿಂಗೆ? ಹೆಚ್ಚು ಮಾತಿಲ್ಲ, ಕತೆ ಇಲ್ಲ, ನಗುವಂತೂ ಕಂಡೇ ಇಲ್ಲ, ಯಾರೊಂದಿಗೂ ಸಲಿಗೆಯಿಂದ ಇದ್ದಿದ್ದನ್ನು ನೋಡಿಲ್ಲ, ಗಂಭೀರ ಮುಖಭಾವ, ಯಾವೊಂದು ಭಾವನೆಗಳೂ ಸುಳಿಯುವುದಿಲ್ಲ. ನೆಂಟರು ಸ್ನೇಹಿತರು ಅಂತ ನಮ್ಮ ಮನೆಗೆ ಬಂದು ಹೋಗುವವರು ಒಬ್ಬರು ಇಬ್ಬರಷ್ಟೇ. ಬರುವುದಾದರೂ ಹೇಗೆ? ಮನ ಬಿಚ್ಚುವುದೇ ತಿಳಿಯದ ಶ್ರೀಮಂತಿಕೆಯ ಹಮ್ಮು ತುಳುಕಿನ ಈ ಮನೆಗೆ. ಅಪ್ಪನಿಗಿಂತಲೂ ಸೋಜಿಗ ಈ ಅಮ್ಮ, ಅವನಿಗೆ ತಕ್ಕ ಮಡದಿ. ಬಾಯಿ ಬಿಟ್ಟು ಅಪ್ಪನೆದುರು ಏನು ಕೇಳಿದವಳಲ್ಲ, ಹೇಳಿದವಳಲ್ಲ. ಆದರೂ ಅವನ ಊಟ ರುಚಿ ಹದ ಬಲ್ಲವಳು, ಬೇಕು ಬೇಡ ತಿಳಿದವಳು. ಬೆರೆತು ಕಲೆತು ಇರುವುದು ಆಕೆಗೂ ಬಂದಿಲ್ಲ. ಅದೇನು ಭಯವೋ ಭಕ್ತಿಯೋ ಅರ್ಥವೇ ಆಗುವುದಿಲ್ಲ.
ನಮ್ಮ ಮನೆಯ ಘನಗಾಂಭೀರ್ಯದ ಬಂಗಲೆ ಮೌನ, ನಿಶ್ಶಬ್ದ, ಪ್ರಧಾನ ನಗು, ಮಾತು, ಆಸೆಗಳು ಪ್ರಕಟವೇ ಆಗದ ಹಾಗೆ ಅವುಗಳನ್ನು ಆವರಿಸಿ ಹೊಸಕಿತ್ತು ಗಾಂಭೀರ್ಯ. ಯಾರಾದರೂ ಜೋರಾಗಿ ನಕ್ಕಾಗ, ಸಂತಸದಿಂದ ಸಲಿಗೆಯಿಂದ ಮಾತಾಡಿದಾಗ ಮೃಷ್ಟಾನ್ನದ ಮುಂದೆ ನಿಂತ ಬಿಕಾರಿ ಮನಸ್ಥಿತಿ ನಮ್ಮದು. ಹಾಗೆಲ್ಲ ನಮ್ಮ ಬಗ್ಗೆ, ಮನೆ ಬಗ್ಗೆ ಜಿಗುಪ್ಸೆ ಹುಟ್ಟುತ್ತಿತ್ತು. ಇದು ಒಂದು ಜೀವನವೇ ಎನಿಸುತ್ತಿತ್ತು. ನಾನು PUC ಮುಗಿಸಿ ಡಿಗ್ರಿ ಪ್ರವೇಶಿಸಿದಾಗ ಒಮ್ಮೆ ಅಮ್ಮನನ್ನು ಕೇಳುವ ಧೈರ್ಯ ಮಾಡಿದೆ. ಇದ್ಯಾಕೆ ಹೀಗೆ? ನಿನಗೇನು ಅನಿಸೋಲ್ವೇ? ಈ ಮನುಷ್ಯನಾಕೆ ಹೀಗೆ? ಅದ್ಯಾಕೆ ಈ ಥರ? ಈತ ಎಲ್ಲರಂತಿಲ್ಲ. ಎಲ್ಲರ ಹಾಗಿದ್ದು ಬಿಟ್ಟರೆ ಈ ಮನುಷ್ಯ ಈ ಮನುಷ್ಯನಾಗಿರೋಲ್ಲ. ತನ್ನ ವ್ಯಕ್ತಿತ್ವ ಮೀರಿ ನಡ್ಕೊಂಡ್ರೆ ಅದರಲ್ಲಿ ಜೀವಂತಿಕೆ ಇರಲ್ಲ. ಯಾರು ಯಾರಾಗಿ ಇರಬೇಕೋ ಹಾಗಿದ್ರೇ ಸರಿ, ಇನ್ಯಾರೂ ಆಗುವ ಪ್ರಯತ್ನ ಸಲ್ಲ ಎಂದು ಬಿಟ್ಟಳು ಅಮ್ಮ. ಆಕೆ ಇಷ್ಟೊಂದು ಮಾತಾಡಬಲ್ಲಳು ಅಂತ ತಿಳಿದಿದ್ದೆ ಅಂದು. ಯಾರೊಡನೆಯೂ ಮಾತಾಡದೆ ನಗದೆ ಕಲ್ಲಿನ ಹಾಗಿರೋದ್ರಲ್ಲಿ ಜೀವಂತಿಕೆ ಇದೆ ಅಂತೀಯಾ? ನಾನು ಬಿಡಲಿಲ್ಲ. ಕಲ್ಲನ್ನು ಬರೀ ಕಲ್ಲು ಅಂತ ಭಾವಿಸಿದರೆ ನಿನ್ನ ಅನಿಸಿಕೆ ಸರಿ ನೋಡು. ಕಲ್ಲನ್ನು ಮುಟ್ಟಿದಾಕ್ಷಣ ಕರಗಿ ಹೋಗ್ಬಿಟ್ರೆ, ಇಲ್ಲ ಕೈಗೆಲ್ಲ ಮೆತ್ಕೊಂಡ್ರೆ ನೀನು ಅದನ್ನು ಏನಂತಿ ಕೇಳಿದ್ಲು ಅಮ್ಮ. ಏನಂತೀವಿ, ಅದು ಕಲ್ಲಲ್ಲ ಬೇರೆ ಅಂತ ಅಂದೆ. ಯಾಕೆ ಅಂದ್ಲು. ಅಲ್ಲಮ್ಮ, ಕಲ್ಲು ಕರಗೋದಾಗಲಿ ಮೆತ್ಕೊಳ್ಳೋದಾಗಲಿ ಸಾಧ್ಯವೇ ಇಲ್ವಲ್ಲ. ತನ್ನ ಗುಣಾನ ಕಳ್ಕೊಂಡ್ಮೇಲೆ ಅದು ಕಲ್ಲಾಗಿ ಉಳಿಯೋದಿಲ್ಲ ಅಲ್ವಾ? ಯಾಕೆ ಯಾಕಿಲ್ಲ? ಅಮ್ಮನೂ ಬಿಡಲಿಲ್ಲ. ಯಾಕೆಂದರೆ ಅದು ತನ್ನ ನೈಜತೆ ಕಳ್ಕೊಂಡು ಬಿಡುತ್ತೆ. ಪ್ರತಿಯೊಂದು ವಸ್ತುಗೂ ಅದರದೇ ಆದ ಗುಣ, ಸ್ವರೂಪ, ಮೌಲ್ಯ ಇರುತ್ತೆ. ಅದನ್ನು ಹೊರತುಪಡಿಸಿದರೆ ಜೀವಂತ ಅನಿಸೋಲ್ವೇ ನಾನಂದೆ. ಹಾಗೇ ನಮ್ಮ ನನ್ನ ಗಂಡನ ನೈಜತೆ ಇರೋದು ಅವರ ಗಾಂಭೀರ್ಯದಲ್ಲಿ, ನೀವುಗಳೆಲ್ಲ ಇದೆ ಅಂತ ಭಾವಿಸಿರುವ ಆ ಅಹಂನಲ್ಲಿ. ನಾನು ಮುಖ ಸೊಟ್ಟೆಗೆ ಮಾಡಿದೆ. ನಿಮ್ಮಪ್ಪ ಅನ್ನಬಹುದಿತ್ತು, ಅಮ್ಮ ನನ್ನ ಗಂಡ ಅಂತ ಒತ್ತಿ ಹೇಳಿದ್ದಳು. ಇನ್ನು ಈಕೆಯೊಡನೆ ಅಕ್ಕರಾಸ್ತೆಯಿಂದ ಇದ್ದಿದ್ದರೆ ಹೇಗೋ ಎನಿಸಿತು. ಆಕೆಗದು ತಿಳಿಯಿತೋ ಎಂಬಂತೆ ಕೆಲವು ಸಂಬಂಧಗಳೇ ಹಾಗೆ, ನೋಟಕ್ಕೆ ನಿಲುಕುವುದೇ ಬೇರೆ, ನಿಲುಕದ್ದು ಬೇರೆ, ಸಂಬಂಧಿಸಿದವರಿಗೆ ಮಾತ್ರ ಅರ್ಥ ಆಗುವಂಥದ್ದು ಅಂದು ಸುಮ್ಮನಾಗಿ ಬಿಟ್ಟಳು. ಎಷ್ಟಾದರೂ ಗಂಡನನ್ನು ಬಿಟ್ಟು ಕೊಡುವವಳಲ್ಲ. ಅವನ ಆಶ್ರಯವೇ ಗತಿ ಅಂದ ಮೇಲೆ ಅವನನ್ನು ಎದುರಿಸುವ ಶಕ್ತಿ ಎಲ್ಲಿಯದು? ಪಾಲಿಗೆ ಬಂದದ್ದು ಪಂಚಾಮೃತ ಎಂಬಂತೆ ಇನ್ನಿಲ್ಲದ ಗೌರವಾದರಗಳು. ಈಕೆಗೆ ಸ್ವಂತಿಕೆಯೇ ಇಲ್ಲ, ವ್ಯಕ್ತಿತ್ವವೇ ಇಲ್ಲ ಎನಿಸಿ ಕೆಲವೊಮ್ಮೆ ಬೇಸರ ಉಂಟಾಗುತ್ತಿತ್ತು. ಆಕೆ ಸ್ವಲ್ಪ ಜೋರಿದ್ದಿದ್ದರೆ, ಮಾತನಾಡುತ್ತಿದ್ದರೆ ನಾವು ಹೀಗಿರುತ್ತಿರಲಿಲ್ಲ. ಹೇಳಿದ್ದಕ್ಕೆಲ್ಲ ಗೋಣು ಹಾಕುವುದಷ್ಟೇ ಸೀಮಿತರಾಗಿ ಅಪ್ಪನೆದುರು ಮಾತೇ ಬಾರದು. ಧೈರ್ಯಕ್ಕೆ ಅವನೆದುರು ಜಾಗವೇ ಇಲ್ಲ. ಅಪ್ಪನೆದುರು ಮಾತೇ ಬಾರದು.
ಧೈರ್ಯಕ್ಕೆ ಅವನೆದುರು ಜಾಗವೇ ಇಲ್ಲ. ಅದಕ್ಕೆಂದೇ ನನಗೂ ಸ್ನೇಹಿತರೇ ಇಲ್ಲ. ಆಸೆ ಇದ್ದು ಬೆರೆಯುವುದಿಲ್ಲ. ನಾನಾಯಿತು, ಓದಾಯಿತು. ಶ್ರೀಮಂತಿಕೆಯ ಸೊಕ್ಕೆಂದು ಎಲ್ಲರೂ ಮೂಗು ಮುರಿಯುತ್ತಿದ್ದರು. ಎಷ್ಟೇ ಪ್ರಯತ್ನಿಸಿದರೂ ನನ್ನ ಆಸೆಗಳು, ಭಾವನೆಗಳು ಅಪ್ಪನ ಗಾಂಭೀರ್ಯದ ಮುಷ್ಟಿಯಿಂದ ಈಚೆಗೆ ನುಸುಳಲಾರವು. ಆದರೆ ನನ್ನ ಜೀವನಕ್ಕೆ ಹೊಸ ತಿರುವು ಬಂದಿದ್ದು, ನನ್ನ ಆಸೆಗಳೆಲ್ಲ ಗರಿಗೆದರಿದ್ದು ಷಣ್ಮುಖಪ್ಪ ನಮ್ಮ ಕಾಲೇಜಿಗೆ ಹೊಸ ಉಪನ್ಯಾಸಕರಾಗಿ ನೇಮಕಗೊಂಡಾಗ. ಅವನೋರ್ವ ಸಂಘಜೀವಿ, ಸ್ನೇಹಜೀವಿ. ಬರೀ ಪಠ್ಯಕ್ಕೆ ಪಾಠಕ್ಕಷ್ಟೇ ತನ್ನನ್ನು ಸೀಮಿತಗೊಳಿಸಿರಲಿಲ್ಲ. ಎಲ್ಲರ ಸಮಸ್ಯೆಗಳನ್ನು, ಕಷ್ಟ ನಷ್ಟಗಳನ್ನು ಕೇಳಿಸಿಕೊಳ್ಳುವುದು, ವಿಚಾರಿಸುವುದು, ತನ್ನ ಕೈಲಾದ ಉಪಶಮನ ನೀಡುವುದು ಇತ್ತು. ನನ್ನ ಸುತ್ತ ನಾನೇ ಹೆಣೆದುಕೊಂಡಿದ್ದ ಬಲೆಯಿಂದ ನನ್ನ ಬಿಡಿಸಿ ಹೊರತಂದ. ನಾವಿಬ್ಬರೂ ಪರಸ್ಪರ ಆಕರ್ಷಿತರಾಗಿ ನಮ್ಮ ವೈಯಕ್ತಿಕ ವಿಷಯಗಳನ್ನೆಲ್ಲ ಚರ್ಚಿಸುವಂತಾದಾಗ ಹೇಳಿದ್ದ, ನೋಡಮ್ಮ, ಹಸಿವು ಅಂದರೆ ನಿನಗೆ ಗೊತ್ತಾ? ಕಷ್ಟ ಅಂದರೆ ಗೊತ್ತಾ? ಕೂಲಿಯವರು ಬೇಯಿಸಿದ್ದನ್ನು ಹೊತ್ತೊತ್ತಿಗೆ ತಿನ್ನೋ ನಿಮಗೆ ಅದರ ಕಲ್ಪನೆಯೂ ಇರಲಾರದು. ಆದರೆ ನಾವು ಹಸಿವಲ್ಲೇ ಹುಟ್ಟಿ ಹಸಿವನ್ನೇ ಉಣ್ಣುತ್ತಾ ಬೆಳೆದವರು. 8 ಮಕ್ಕಳನ್ನು ಹುಟ್ಟಿಸಿ ಅಷ್ಟಕ್ಕೆ ಸತ್ತ ಅಪ್ಪ. ಅಮ್ಮ ಜೀತ ಮಾಡಿದ್ಲು. ಹಸಿವು ತಾಳಲಾರದೆ ಕೆಲವೊಮ್ಮೆ ಕೂಸನ್ನೆತ್ಕೊಂಡು ಭಿಕ್ಷೆಗೆ ಹೋಗಿದ್ದೆ ನಾನು. ಸಿಕ್ಕಿದ್ದನ್ನು ಎಲ್ಲರೂ ಹಂಚಿ ತಿಂದರೆ ಅಷ್ಟೇ ಖುಷಿ. ಕೂಲಿ ಮಾಡುವುದು, ಭಿಕ್ಷೆ ಎತ್ತೋದು, ತಮ್ಮ ತಂಗಿಯರನ್ನು ನೋಡಿಕೊಳ್ಳುವುದು, ಹಸಿವಾದಾಗ ಅನ್ನ ಹಂಚೋದು, ಇದೆಲ್ಲದರ ನಡುವೆಯೂ ಓದಬೇಕೆಂಬ ಅದಮ್ಯ ಆಸೆ ನನಗೆ. ನಮ್ಮೂರ ಮೇಷ್ಟ್ರು ಮನಸ್ಸು ಮಾಡಿದ್ದಕ್ಕೆ ಅಕ್ಷರ ಕಲಿಯತೊಡಗಿದೆ. ಅದು ಎಲ್ಲ ಮುಗಿದು ಸಮಯ ಎನರ್ಜಿ ಮಿಕ್ಕಿದ್ದರೆ ಮಾತ್ರ. ಮೇಷ್ಟ್ರು ಸಹಾಯಕ್ಕೆ ಬದಲಾಗಿ ಅವರ ಮನೆ ಕೆಲಸ ಮಾಡಿಕೊಟ್ಟೆ. ನನ್ನ ಶ್ರದ್ಧೆ, ಸ್ವಾಭಿಮಾನ ಮೆಚ್ಚಿದ ಮೇಷ್ಟ್ರು ನನ್ನ ಕೈ ಬಿಡಲಿಲ್ಲ. ಈ ಜಂಜಾಟದ ನಡುವೆಯೂ ನಾನೋರ್ವ ಉಪನ್ಯಾಸಕನಾಗಿ ರೂಪುಗೊಂಡಿದ್ದು ರೋಚಕ ಅನುಭವ. ನನ್ನ ಕಾಲ ಮೇಲೆ ನಾನು ನಿಲ್ಲುವುದು, ನನ್ನ ಕುಟುಂಬಕ್ಕೆ ರಕ್ಷಣೆ ನೀಡುವುದು ಜೀವನದ ಮುಖ್ಯ ಉದ್ದೇಶ. ಹುಟ್ಟಿನಿಂದ ಇಂದಿನವರೆಗೂ ಬದುಕಿನೊಂದಿಗೆ ನನ್ನದು ನಿರಂತರ ಹೋರಾಟ. ನನ್ನ ಬದುಕಿಗೂ ಅವನ ಬದುಕಿಗೂ ಹೋಲಿಸಲಾಗದ ಅಂತರ. ಆದರೂ ಇಬ್ಬರು ಒಂದಾಗಲು ತೀರ್ಮಾನಿಸಿದೆವು. ನನ್ನ ಈವರೆಗಿನ ಹುಡುಕಾಟಕ್ಕೆ ಅಂತ್ಯ ಷಣ್ಮುಖಪ್ಪ ಅನಿಸಿದಾಗ, ಬದುಕಿನ ಎಲ್ಲ ಸ್ತರಗಳನ್ನು ಬಲ್ಲ ಅವನೇ ನನ್ನ ಬದುಕಿನ ನಿಜ ಅರ್ಥ ಎನಿಸಿದಾಗ ಮದುವೆ ಬಗ್ಗೆ ಯೋಚಿಸಿದೆವು. ಅಪ್ಪನಿಗೆ ನನ್ನ ನಿರ್ಧಾರ ಅನುಮಾನಿಸುತ್ತಲೇ ತಿಳಿಸಿದೆ. ಅನಾಹುತಗಳೇ ಜರುಗಬಹುದೆಂಬ ಆತಂಕವೂ ಇತ್ತು. ಆದರೆ ಅಪ್ಪ ತಣ್ಣಗೆ ಹೇಳಿದ್ದ, ನೋಡು, ಅತೀ ಬಡತನದಿಂದ ಮೇಲೆ ಬಂದ ಬಹಳ ಮಂದಿ ಆ ಸ್ಥಿತಿಯಿಂದ ಹೊರಬಂದರೂ ಅವರೊಳಗೆ ಕಾಂಪ್ಲೆಕ್ಸ್ ಉಳ್ಕೊಂಡ್ಬಿಟ್ಟಿರುತ್ತದೆ. ಅತಿಯಾದ ಇನ್ಫೀರಿಯಾರಿಟಿ ಅಥವಾ ಸುಪೀರಿಯಾರಿಟಿ ಇಲ್ಲ, ಎರಡೂ ಇಟ್ಕೊಂಡು ಒದ್ದಾಡ್ತಿರ್ತಾರೆ. ಬಡತನ ಕಂಡು ಉಂಡವರಿಗೆ ಹಣ, ಅಧಿಕಾರ ಬಂದರೆ ಬೇಗನೆ ಅದರ ಪ್ರಭಾವಕ್ಕೆ ಒಳಗಾಗ್ತಾರೆ. ಎಲ್ಲವನ್ನ ಮರೆತು ಬಿಡುವ ಅವಕಾಶವೇ ಹೆಚ್ಚು. ಹಾಗಾಗದ ಹಾಗೆ ನೋಡ್ಕೋ. ಏನೋ ಆದರ್ಶ ಇಟ್ಕೊಂಡು ಮದುವೆ ಆಗ್ತಿದ್ದಿ, ಒಳ್ಳೇದಾಗಲಿ.
ಜ್ವಾಲಾಮುಖಿ ಬಾಯ್ತೆರೆದು ಬರ್ಫನ್ನು ಉಳುಗಿದಂತೆ ಪಿಚ್ಚೆನಿಸಿತು ಒಂದು ಕ್ಷಣ ನನಗೆ. ನನ್ನೊಳಗಿನ ಕಹಿಯನ್ನೆಲ್ಲ ಕಾರಿಕೊಂಡು ಬಿಡಲು ಪ್ರತಿಭಟಿಸಲು ಕಾತರಳಾಗಿ ಕಾದಿದ್ದೆ ಅವನ ಪ್ರತಿರೋಧಕ್ಕೆ. ಈ ಮನೆಯ ಸಂಬಂಧವನ್ನೇ ಪೂರ್ಣ ತೊರೆಯಬೇಕೆಂದಿದ್ದೆ. ಆದರೆ ತಕರಾರೇ ಮಾಡದೆ ನನ್ನ ಸಂಬಂಧಕ್ಕೆ ಒಪ್ಪಿಗೆ ಕೊಟ್ಟು ಮತ್ತೆ ಅಪ್ಪ ತನ್ನ ಗೆಲುವು ಸಾಧಿಸಿದ್ದ. ವಿಷಯ ಕೇಳಿ ಷಣ್ಮುಖಪ್ಪ ಸಂಭ್ರಮಪಟ್ಟ. ಸರಳವಾಗಿಯೇ ನಡೆಯಿತು ಮದುವೆ, ಅವನು ಬಯಸಿದಂತೆಯೇ. ಅಪ್ಪನ ಮನೆಯಿಂದ ಏನೋ ತರಕೂಡದು ಎಂದು ಕಂಡೀಷನ್ ಮಾಡಿದ್ದ. ಫೈನ್ ಅಂದ ಅಪ್ಪ. ಷಣ್ಮುಖಪ್ಪನ ಯಾವ ಮಾತಿಗೂ ಯಾವುದೇ ತಕರಾರಿರಲಿಲ್ಲ. ಒಳಗೆ ಆತಂಕಗೊಂಡಿದ್ದ ಅಮ್ಮನೂ ಹಗುರಾಗಿದ್ದಳು. ಎಲ್ಲವೂ ಹೂ ಎತ್ತಿದಷ್ಟು ಸಲೀಸಾಗಿ ಆಗಿ ಹೋಯಿತು ಅಂತ ಸಂಭ್ರಮಪಟ್ಲು. ನಾನು ಎಲ್ಲ ಮರೆತು ಅಮ್ಮನಿಗೆ ನಮಸ್ಕರಿಸಿ ನಿರಾಳಗೊಂಡೆ. ಇನ್ನೆಲ್ಲವೂ ಸುಖಮಯ ಅನಿಸಿ ಸಡಗರಪಟ್ಟೆ. ಆದರದ್ದು ಕ್ಷಣಿಕವಾಗಿತ್ತು. ನಮ್ಮೆಲ್ಲ ಸಡಗರ ಸಂಭ್ರಮ ಬಹಳ ಹೊತ್ತು ಉಳಿಯಲಿಲ್ಲ. ಮದುವೆಯ ದಿನದಂದೇ ಮನದಲ್ಲೇ ಸಾಕಷ್ಟು ಅಸಮಾಧಾನ ತುಂಬಿಕೊಂಡಿದ್ದ ಷಣ್ಮುಖಪ್ಪ ತಕ್ಷಣಕ್ಕೆ ಶುರು ಮಾಡಿಯೇ ಬಿಟ್ಟ ತಿಕ್ಕಾಟ. ನಮ್ಮವರ ಪ್ರತಿಯೊಂದು ನಡೆ ನುಡಿಯಲ್ಲೂ ತಪ್ಪೆಣಿಸತೊಡಗಿದ. ತನ್ನ ಬಳಗವನ್ನು ನಿರ್ಲಕ್ಷಿಸಿದ, ಆರೋಪ ಹೊರಿಸಿದ. ಅಪ್ಪನ ಸ್ವಭಾವ ತಿಳಿದಿದ್ದೆ. ಆದರೆ ಅಮ್ಮ ನನ್ನ ನಿರೀಕ್ಷೆಗೆ ಮೀರಿ ಅವನೊಡನೆ ನಕ್ಕು ಮಾತಾಡಿ ಉಪಚರಿಸುತ್ತಿದ್ದಳು. ಅವನನ್ನು ಸಮಾಧಾನಪಡಿಸುವಲ್ಲಿ ಸಾಕಾಗಿ ಹೋಯಿತು. ನನಗೆ ಆಗುತ್ತಿರುವುದೆಲ್ಲ ನಿಜವೆಂದು ನಂಬಲೇ ಆಗದಂತಾಗಿತ್ತು. ಈ ಎಲ್ಲ ಗದ್ದಲಗಳ ನಡುವೆಯೇ ಷಣ್ಮುಖಪ್ಪನ IAS ಪರೀಕ್ಷೆಗಳು ಪ್ರಕಟಗೊಂಡವು. ಅವನ ಓದಿಗೆ ಅಡ್ಡಿಯಾಗಬಾರದು, ಭಂಗ ಬರಬಾರದೆಂಬ ಉದ್ದೇಶಕ್ಕೆ ನಾನು ಅಪ್ಪನ ಮನೆಯಲ್ಲೇ ಉಳಿದೆ. ಹೋಗುವಂತೆ ಹೇಳಿದವನೂ ಆತನೇ. ಮತ್ತೆ ತಿಕ್ಕಾಟ ಶುರು ಮಾಡಿದಾತನೂ ಆತನೇ. ಅಪ್ಪನದು ಷಣ್ಮುಖಪ್ಪನೊಡನೆಯೂ ಅದೇ ಬೀಗು. ಮಾತಿಲ್ಲ, ಉಪಚಾರವಿಲ್ಲ. ನನಗದು ಅಭ್ಯಾಸ. ಆದರೆ ಇವನು ಅಸಹನೆಯಿಂದ ಕುದಿಯ ಹತ್ತಿದ. ನಾನು ಬಡವನೆಂದು ತಿರಸ್ಕಾರ ನಿಮ್ಮಪ್ಪನಿಗೆ ಎನ್ನುತ್ತಿದ್ದ. ಅವನು ಹಾಗೇ ರೀ, ಅವನನ್ನು ಹಾಗೇ ಒಪ್ಕೊಂಡ್ಬಿಡಿ ನನ್ನ ಗೋಗರೆತ. ಏನು ಒಪ್ಪಿಕೊಳ್ಳುವುದು? ಅವನೇನು ಪಾಳೆಗಾರನೋ? ಹಣದ ಮದ, ಸೌಜನ್ಯ ಗೊತ್ತಿಲ್ಲದ ದುರಹಂಕಾರಿ. ಕಾರು ಬಂಗಲೆ ಇರದೇ ಇರಬಹುದು, ಆದರೆ ನಮ್ಮಲ್ಲಿ ನೆಮ್ಮದಿ ಇದೆ, ಆತ್ಮಗೌರವ ಇದೆ. ಕಾಲ ಒಂದೇ ಸಮ ಇರೋದಿಲ್ಲ. ಇರೋಲ್ಲಮ್ಮ, ನಿಮ್ಮಪ್ಪನಿಗೆ ಹೇಳು. ಇದು ದಿನನಿತ್ಯದ ಗೋಳಾಟವಾಯಿತು. ನನ್ನ ವಿವಾಹಪೂರ್ವ ಜೀವನದ ಮುಂದುವರಿದ ಭಾಗ ಈ ವೈವಾಹಿಕ ಜೀವನ ಅಂತ ನನಗೆ ಅರಿವಾಗುವ ಹೊತ್ತಿಗೆ ಬಹಳ ತಡವಾಗಿತ್ತು. ಪರೀಕ್ಷೆ ಪಾಸು ಮಾಡಿ ಷಣ್ಮುಖಪ್ಪ ಜಿಲ್ಲಾಧಿಕಾರಿಯಾಗಿದ್ದ. ಅದು ಅವನ ವ್ಯಕ್ತಿತ್ವವನ್ನು ಸಂಪೂರ್ಣ ಬದಲಾಯಿಸಿತು. ಕಾರು, ಬಂಗಲೆ, ಹಣ, ಅಧಿಕಾರದ ದಾಹ ಮದಕ್ಕೆ ಸಿಕ್ಕು ಮನುಷ್ಯತ್ವವನ್ನೇ ಕ್ರಮೇಣ ಕಳೆದುಕೊಳ್ಳತೊಡಗಿದ.
ಅಧಿಕಾರ ಅವನನ್ನು ಎಷ್ಟರ ಮಟ್ಟಿಗೆ ಆವರಿಸಿತ್ತೆಂದರೆ ನಗು ಮರೆತ, ಮಾತು ಮರೆತ. ನಾನು ನಗುವುದನ್ನು ಮಾತನಾಡುವುದನ್ನು ಸಹಿಸದಾದ. ಎಲ್ಲರೊಡನೆ ನಕ್ಕು ಬೆರೆಯುವುದು ತನ್ನ ಘನತೆಗೆ ಕುಂದೆಣಿಸಿದ. ಸ್ನೇಹ ಸಂಪರ್ಕ ತನ್ನ ಸರಿಸಮಾನರೊಡನೆ ಮಾತ್ರ. ದುರಂತವೆಂದರೆ ತನ್ನ ಮೂಲವನ್ನೇ ಮರೆತದ್ದು. ಯಾವ ಸ್ಥಿತಿಯಿಂದ ಮೇಲೆ ಬಂದಿದ್ದನೋ ಅದನ್ನು ಅವನೇ ಅವಮಾನಿಸಿದ್ದ. ತನ್ನ ಹುಟ್ಟಿನ ಬಗ್ಗೆ, ಹೋರಾಟದ ಬಗ್ಗೆ ಗೌರವ ಕಳೆದುಕೊಂಡಿದ್ದ. ಒಂದು ಬೆಳಗು ಎಂದಿನಂತೆ ಆಫೀಸಿಗೆ ಹೊರಟು ನಿಂತವನು ಚಿಕ್ಕ ಕೂಸೊಂದನ್ನು ಎತ್ತಿಕೊಂಡು ಓಡಿ ಬಂದ. ಬಾಲಕನೊಬ್ಬ ಅಡ್ಡಗಟ್ಟಿ ಅವನ ಕಾಲನ್ನು ತಬ್ಬಿ ಹಿಡಿದು ಹಣಕ್ಕೆ ಪೀಡಿಸಿದ. ಥೂ ದರಿದ್ರವೇ, ನನ್ನ ಮುಟ್ಟುವಷ್ಟು ಸೊಕ್ಕ ನಿಂಗೆ? ಬಿಟ್ಟಿ ಸಿಗುತ್ತಂತ ಭಿಕ್ಷೆ ಬಿಡ್ತೀಯೇನ್ಲೇ? ಪೊಲೀಸ್ ಕರೆಸಿ ಒಳಗಾಕ್ಸ್ತೀನಿ ದರಿದ್ರ ನನ್ನ ಮಕ್ಕಳು ಎಂದವನೇ ಕಾಲಲ್ಲಿ ಅವರನ್ನು ಜಾಡಿಸಿಬಿಟ್ಟ. ಎರಡು ಮಕ್ಕಳು ಹಾರಿ ಬಿದ್ದು ಅಳತೊಡಗಿದವು. ಕಾರು ಮುಂದೆ ಹೋಯಿತು. ಅಪ್ಪ ಮದುವೆಗೆ ಮುನ್ನ ಹೇಳಿದ ಮಾತು ಸಾಕ್ಷಾತ್ಕರಿಸಿತು. ನಾನು ಫೋನನ್ನೆತ್ತಿಕೊಂಡು ಡಯಲ್ ಮಾಡಿದೆ. ಅತ್ತಲಿಂದ ಜಿಲ್ಲಾಧಿಕಾರಿಗಳ ಧ್ವನಿ ಕೇಳಿಸಿತು. ಆಫೀಸಿಗೆ ಫೋನ್ ಮಾಡಿ ಮಾತನಾಡುವ ಅಗತ್ಯವೇನಿತ್ತು ಎಂದವ ಸ್ವಲ್ಪ ಹೊತ್ತು ಹೋರಾಡಿದ. ನಾನು ತಣ್ಣಗೆ ಹೇಳಿದೆ, ಸುಮ್ಮನೆ ಕೇಳಿಸಿಕೋ ನಾನು ಹೇಳುವುದನ್ನು. ಬೆಳಗಿನ ಘಟನೆ ನನ್ನ ನೋಯಿಸಿದೆ, ಆಘಾತಗೊಳಿಸಿದೆ, ನನ್ನ ಕಣ್ತೆರೆಸಿದೆ ನೀನು. ಇಷ್ಟೇ ಅಲ್ಲ, ನನ್ನ ಬದುಕಿನ ಗತಿ ಈ ತಿರುವು ತಗೊಂಡಿದೆ. ನನಗೆ ದೊಡ್ಡ ಹೊಡೆತ. ಸಹಿಸಿದ್ದೆ ಇಷ್ಟರವರೆಗೆ ಏನೋ ಭರವಸೆಯಿಂದ, ಏನೋ ನಿರೀಕ್ಷೆಯಿಂದ. ಆದರೆ ಇವತ್ತು ಎಲ್ಲವೂ ಹುಸಿಯಾಯಿತು. ಆ ಮಕ್ಕಳು ಒಂದೇ ಒಂದು ಕ್ಷಣವಾದರೂ ನಿನ್ನ ನಿನ್ನ ತಂಗಿಯ ತಮ್ಮನ ಪ್ರತಿರೂಪವಾಗಿ ನಿನಗೆ ಕಾಡದೆ ಹೋದ್ದು ವಿಪರ್ಯಾಸ. ಮೇಷ್ಟ್ರಾಗಿ ಸ್ನೇಹಜೀವಿಯಾದ ಷಣ್ಮುಖಪ್ಪ ಎಲ್ಲ ನವರು ಕಳ್ಕೊಂಡು ಅಧಿಕಾರಗರ ಬಡಿದ ಜಿಲ್ಲಾಧಿಕಾರಿ ಷಣ್ಮುಖಪ್ಪ ಒಂದೇ ವ್ಯಕ್ತಿಯ ಎರಡು ವಿಭಿನ್ನ ವ್ಯಕ್ತಿತ್ವ ಅನ್ನುವ ಕಹಿಸತ್ಯ ನನ್ನಿಂದ ಅರಗಿಸಿಕೊಳ್ಳಲು ಸಾಧ್ಯವಿಲ್ಲ. ಹೀಗೂ ಉಂಟಾ? ಯಾರು ನೀನು? ಯಾವುದು ಸತ್ಯ? ಇದರರ್ಥ ನೀನು ಸ್ಥಿರವಲ್ಲ ಷಣ್ಮುಖಪ್ಪ. ನಾನು ಹಣ ಕಾಣದವಳಲ್ಲ, ದರ್ಪ ದಬ್ಬಾಳಿಕೆಯೂ ಬಲ್ಲೆ. ನನ್ನಪ್ಪನಲ್ಲಿ ಈ ಎಲ್ಲವೂ ಇದೆ. ಆದರವು ಹುಟ್ಟಿನಿಂದಲೇ ಬಂದಂಥವು. ಆದ್ದರಿಂದಲೇ ನಿನ್ನ ಹಾಗೆ ಅಪ್ಪ ಡೋಂಗಿ ಎನಿಸುವುದಿಲ್ಲ. ಅವನನ್ನು ಹೆಜ್ಜೆ ಹೆಜ್ಜೆಗೂ ಟೀಕಿಸುತ್ತಿದ್ದ ನೀನು ಏನಾಗಿ ಹೋಗಿದ್ದಿ ಇವತ್ತು? ಅಧಿಕಾರದ ಐಶ್ವರ್ಯದ ಪೊರೆ ಬಂದು ನಿನ್ನ ತನ ಕಳ್ಕೊಂಡಿದ್ದಿ. ಅದು ನಿನ್ನ ಗೋರಿ ತಿಳ್ಕೊ, ಅದರಲ್ಲೇ ಕೊಳೆಯುತ್ತೀನಿ. ಆದರೆ ನನಗೆ ಹಾಗಾಗಲು ಇಷ್ಟವಿಲ್ಲ. ಹುಟ್ಟಂತೂ ನನ್ನ ಕೈಲಿ ಇರಲಿಲ್ಲ, ಆದರೆ ಬದುಕು ನನ್ನದು. ನನಗೆ ಬೇಕಾದ ಹಾಗೆ ರೂಪಿಸಿಕೊಳ್ಳುವ ಸ್ವಾತಂತ್ರ್ಯ ಹಕ್ಕು ನನಗಿದೆ. ಹುಟ್ಟಿನಿಂದ ಕಂಡ ಬದುಕಿಗಿಂತ ಭಿನ್ನವಾದ ಬದುಕು ಬಯಸಿ ನಿನ್ನ ಸಂಗಾತಿಯಾದೆ.
ಷಣ್ಮುಖಪ್ಪ, ನನಗೆ ಅನಿಸಿದಾಗ ಕೇಕೆ ಹಾಕಬೇಕು, ಅಳಬೇಕು, ನಿನ್ನೊಡನೆ ಪ್ರೀತಿ ಸಮರ ಬೇಕು, ಅನುಭವಗಳು ಬೇಕು. ಜಿಲ್ಲಾಧಿಕಾರಿಗಳಿಗೆ ಷಣ್ಮುಖಪ್ಪನನ್ನು ಜೀವಂತವಾಗಿಡಲು ಸಾಧ್ಯವಾಗಿದ್ದಿದ್ದರೆ ಹೋಗಲಿ ಬಿಡು. ಷಣ್ಮುಖಪ್ಪ, ನಿನ್ನ ಬದುಕು ನಿರಂತರ ಹೋರಾಟವಾಗಿದ್ದರೆ ನನ್ನದು ಹುಡುಕಾಟ. ಇದೋ ಹೊರಟೆ ಅಂದು ಫೋನ್ ಬಂದ್ ಮಾಡಿದೆ. ಹೀಗೆ ಹುಡುಕಾಟ ಕಥೆಯನ್ನು ಗಮನಿಸ್ಬೋದು. ಕಥೆಯಲ್ಲಿ ಬಹಳ ಮುಖ್ಯವಾಗಿ ಕಥಾನಾಯಕಿ ಮದುವೆಯಾಗುವ ಷಣ್ಮುಖಪ್ಪ ಪಾತ್ರ ಹಾಗೂ ಕಥಾ ನಾಯಕಿಯ ಕುಟುಂಬ ಹಾಗೂ ಕಥಾನಾಯಕನ ಕುಟುಂಬದ ವಿವರಗಳು ಕಥೆಯಲ್ಲಿ ಬಹಳ ಮುಖ್ಯವಾಗಿ ಕಂಡುಬರ್ತವೆ. ಹಾಗೂ ಷಣ್ಮುಖಪ್ಪನನ್ನು ಓದಿಸುವ ಮೇಷ್ಟ್ರ ಬಗ್ಗೆಯೂ ಕೂಡ ಚರ್ಚೆಯಾಗುತ್ತೆ. ಆದರೆ ತನ್ನ ತಂದೆಯ ವ್ಯಕ್ತಿತ್ವವನ್ನು, ಅವನ ಗಾಂಭೀರ್ಯತೆ, ಅವನ ಅಹಮ್ಮನ್ನು ನೋಡಿ ದೂರ ಸರಿಯುವ ಮಗಳು ಅದನ್ನು ಕಾಲೇಜು ಹಂತದಲ್ಲಿ ಉಪನ್ಯಾಸಕನಾಗಿ ಬರುವ ಷಣ್ಮುಖಪ್ಪನ ಬಳಿ ಕಾಣ್ತಾಳೆ. 100 ಆಸೆಗಳನ್ನು ಇಟ್ಕೊಂಡು ಅವನನ್ನು ಮದುವೆ ಆಗ್ತಾಳೆ. ಆದರೆ ಷಣ್ಮುಖಪ್ಪ ಪದವಿಯಿಂದ ಮುಂದೆ IAS ಅಧಿಕಾರಿಯಾಗಿ ಹಣ, ಅಧಿಕಾರ ಸಿಕ್ಕ ಕೂಡಲೇ ಅವನಲ್ಲಿ ಆಗುವ ಬದಲಾವಣೆಗಳು, ಕಾರು, ಬಂಗಲೆ, ಹಣ, ಅಧಿಕಾರದ ದಾಹ, ಮದ ಇವೆಲ್ಲವೂ ಅವನೊಳಗೆ ಕಾಣಿಸ್ಕೊಳ್ತಾ ಹೋಗ್ತವೆ. ತನ್ನ ಮುಂದೆ ಭಿಕ್ಷೆ ಬೇಡುವ ಇಬ್ಬರು ಪುಟ್ಟ ಮಕ್ಕಳನ್ನು ಅವರ ಮುಂದೆ ನಡೆದುಕೊಳ್ಳುವ ರೀತಿಗಳು ಕಥಾನಾಯಕಿಯ ಮನಸ್ಸಿನ ಮೇಲೆ ದೊಡ್ಡ ಪರಿಣಾಮವನ್ನು ಬೀರ್ತವೆ. ಹಾಗಾಗಿ ಯಾರನ್ನು ಇಷ್ಟಪಟ್ಟು ಮದುವೆಯಾಗಿ ಬಂದಲೋ ಅವನ ವ್ಯಕ್ತಿತ್ವ ಬದಲಾದಾಗ ತನ್ನ ತಂದೆಯೇ ಇವನಿಗಿಂತಲೂ ಮೇಲು ಎಂಬ ಭಾವನೆಯನ್ನು ತಾಳಿ ಅವನಿಂದ ಹೊರಗಡೆ ಬಂದು ಮತ್ತೆ ಬದುಕಿನ ಹುಡುಕಾಟವನ್ನು ನಡೆಸ್ತಕ್ಕಂಥ ಪಾತ್ರವಾಗಿ ಇಲ್ಲಿ ನಾವು ಕಥಾನಾಯಕಿಯನ್ನು ನೋಡ್ತೀವಿ. ಇದಿಷ್ಟು ಕೂಡ ಕಥೆಯ ವಾಚನ ಹಾಗೂ ಕಥೆಯ ವಾಚನದ ಜೊತೆಗೆ ಆ ಕಥೆಯ ಒಂದು ಸಂಕ್ಷಿಪ್ತ ಸಾರಾಂಶವೂ ಕೂಡ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ನಾವು ವಾಚನವನ್ನು ಮಾಡೋಣ. ನಮಸ್ಕಾರ.